ಸುಮಾರು ಜನಕ್ಕೆ ಸುಮಾರು ಡೌಟ್ ಇದೆ, ಅದು ವನಶ್ರೀನಾ ನಿರ್ಮಲ ಅಂತ. ಸೊ ಇವತ್ತು ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಿದ್ದೀನಿ ಅದು ಯಾವುದು, ಎಲ್ಲಿ, ಏನು ಅಂತ. ನಂಬರ್ 1. ನಂಬರ್ 2, ಇವತ್ತು ಬೆಳಗ್ಗೆ ನಾನು ನಿಮ್ಗೆ ಒಂದು ವೀಡಿಯೋ ಪೋಸ್ಟ್ ಮಾಡಿದೆ ಕೇಸರಿದು ಚಿಗುರ್ದು. ಅದು ಹೋಗ್ತಾ ಹೋಗ್ತಾ ಅದರದ್ದು ಪವರ್ ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಒಂದು ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ ನಿಮಗೆ, ದಯವಿಟ್ಟು ಎಲ್ಲೂ ಮಿಸ್ ಮಾಡಬೇಡಿ, ಫುಲ್ ನೋಡಿ. ಅದು ಇನ್ಸ್ಟಂಟ್ ಚಿನ್ನ ಹೆಂಗೆ ಹೊಳೆಯುತ್ತೋ ಆ ರೀತಿ ನಿಮ್ಮ ಸ್ಕಿನ್ನು ಶೈನಿಂಗ್ ಬರುತ್ತೆ. ಒಂದು ಅದರದ್ದೊಂದು ಮಸಾಜ್ ಹೇಳ್ತೀನಿ, ಅದೇನು ನಾವು ಮಾಡ್ಕೊಂಡಿದ್ವೋ ಆ ಕೇಸರ್ದು ಮತ್ತು ಅಲೋವೆರಾದು ಅದೊಂದು ಕ್ರೀಮು ಮನೆಯಲ್ಲೇ ಮಾಡ್ಕೊಂಡಿದ್ವಲ್ಲ ಕ್ರೀಮ್ದು, ಅದಕ್ಕೆ ಮೇಲ್ಗಡೆ ಒಂದು ಪ್ಯಾಕು, ಅದ್ಭುತವಾದ ಶೈನಿಂಗ್ ಪ್ಯಾಕ್ ಒಂದು ಹೇಳ್ಕೊಡ್ತೀನಿ. Next third but not the least, ಇದಕ್ಕೆ ನೀವೆಲ್ಲ ಕಾಯ್ತಾ ಇದ್ರಲ್ಲ, ನನಗೆ ಅಡ್ರೆಸ್ ಕೊಡಿ, ಫೋನ್ ನಂಬರ್ ಕೊಡಿ, ನಮಗೆ ವನಶ್ರೀ ಅವ್ರ ಪ್ರಾಡಕ್ಟ್ ಬೇಕು, ನಮಗೆ ಎಲಿಮೆಂಟ್ಸ್ ಅವ್ರು ಬೇಕು ಅಂತ. ಡೆಫಿನೆಟಾಗಿ ನನಗೆ ನೀವೆಲ್ಲ ಏನು ಮಾಡಬೇಕು ಅಂದರೆ, ಫಸ್ಟ್ ನಿಮ್ಗೆ ಎಷ್ಟು ಜನಕ್ಕೆ ಬೇಕು ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬಿಟ್ಟು ಒಂದು ಥಮ್ಸಪ್ ಕೊಡಿ, ಓಕೆನಾ? ನಾನು ಎಲ್ಲಿ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ನೋ, ಅಮೆಝಾನ್ದು ಲೇಟ್ ಆಯಿತು ಅಂತ ಲಿಂಕ್ ಹಾಕಿದ್ನಲ್ಲ ನಾನು, ಅಲ್ಲೇ ನೋಡಿ ಎಷ್ಟು ಪ್ರಾಡಕ್ಟ್ಸ್ ಬೈ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಶೇರ್ ಮಾಡೋಣ ಅಂತ ಅವ್ರು ಫೋನ್ ಮಾಡಿದೆ, ಅವ್ರು ಇವತ್ತು ಬರುತ್ತೆ ಅಂತ ಹೇಳಿದರು ನನಗೆ ನಿನ್ನೆನೆ. ಸೊ ನಾನು ಕನ್ಫರ್ಮ್ ಆಗೋವರೆಗೂ, ನನ್ನ ಕೈಲಿ ಪ್ರಾಡಕ್ಟ್ಸ್ ಬರೋವರೆಗೂ ನಾನು ನಿಮ್ಮ ಜೊತೆ ಏನು ಶೇರ್ ಬೆಳಗ್ಗೆ ಹೇಳ್ಬೋದಾಗಿತ್ತು, ಬಟ್ ನನಗೆ ಆಮೇಲೆ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತೀರಾ? ಅವರೆಲ್ಲ ಕೇರಳದಿಂದ ತರಿಸ್ಬೇಕು ಅದನ್ನು. ಸೊ ಒಂದು ರಾಶಿ ಪ್ರಾಡಕ್ಟು ಹೊತ್ಕೊಂಡು ಬಂದುಬಿಟ್ಟಿದ್ದೀನಿ ನಾನು. ಆ್ಯಸ್ ಯೂಶ್ವಲ್ ಟರ್ಮರಿಕ್ಕು ಮತ್ತು ರಕ್ತಚಂದನದ್ದು. ನೋಡಿ ಫ್ರೆಂಡ್ಸ್, ಇದೆ, ಓಕೆನಾ? ಅವರು ಇದಿಲ್ಲ ಅಂತ ಅಂದ್ಕೊಂಡೆ ಪಿಕ್ಚರು, ಬಟ್ ಇದೇ ಇದೆ, ಅಲ್ಲ ಲೇಡೀದು ಇದ್ದೇ ಇದೆ ನೋಡಿ ಇದು, ಓಕೆನಾ? ನನಗೆ ಯಾರ್ಯಾರಿಗೆ ಬೇಕು ಇದನ್ನು, ಸುಮಾರು ಜನ ಲಿಂಕು ಲಿಂಕು ಲಿಂಕು, ಯಾರ್ಯಾರಿಗೆ ಪ್ರಾಡಕ್ಟ್ ಇದು ಬೇಕೋ ಇದನ್ನು ನೀವು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ ಒಂದು ಥಮ್ಸಪ್ ಕೊಡಿ ಪ್ಲೀಸ್, ಓಕೆನಾ? ನೆಕ್ಸ್ಟು ಇದ್ರದ್ದು ರೇಟ್ ಹೇಳ್ಬಿಡ್ತೀನಿ. ಆ್ಯಸ್ ಯೂಶ್ವಲ್ ನನಗೆ ಕಸ್ತೂರಿ ಅರಿಶಿನ 5 ಪ್ಯಾಕೆಟ್ ತೊಗೊಂಡೆ, 20 ರೂಪಾಯಿ ಅದು. ಆ್ಯಕ್ಚುಲಿ ನನಗೆ 19 ರೂಪಾಯಿ .05, 1 ರೂಪಾಯಿ 95 ಪೈಸಾ ಬಿಟ್ಕೊಡ್ತಾರೆ ಅವರು, ಓಕೆನಾ? ಅಮೆಜಾನ್ನಲ್ಲಿ ಯಾರ್ಯಾರು ತೊಗೊಳಕ್ಕೆ ಸಿಗ್ತಾ ಇಲ್ಲ ಹಾಗೆ ಹಿಂಗೆ ಅನ್ನೋರಿಗೆ ದಯವಿಟ್ಟು ನನಗೆ ಹೇಳಿ. ನೋಡಿ, ಇದೇ ಆ ಬ್ರ್ಯಾಂಡ್, ಫೈನ್. ನಾನು 5 ಪ್ಯಾಕೆಟ್ ತೊಗೊಂಬಂದಿದ್ದೀನಿ, ಮತ್ತೆ ಶಾರ್ಟೇಜ್ ಇದೆ. ಸೊ ನೀವು ಯಾರ್ಯಾರು ಬೇಕು ಅಂತೀರೋ ನನಗೆ ನಮಗೆ ಬೇಕು ಅಂತ ಹೇಳಿ ಥಮ್ಸಪ್ ಹಾಕಿದ್ರೆ ನಾನು ಅವ್ರಿಗೆ ನಾಳೆ ಕಾಲ್ ಮಾಡಿ ಹೇಳ್ತೀನಿ, ಇಷ್ಟು ಜನಕ್ಕೆ ಬೇಕು ಅರೇಂಜ್ ಮಾಡಿಕೊಡಿ ಅಂತ. ಮಂಡೇ ಅವ್ರಿಗೆ ಡೆಲಿವರಿ ಬರ್ತಿದೆ ಕೇರಳದಿಂದ ಅವ್ರಿಗೆ, ಓಕೆನಾ? ಫೈನ್, ಇದೆಲ್ಲ ಕ್ಲಿಯರ್ ಮಾಡಿದ್ದೀನಿ. ನೀವು ನನಗೆ ನಾಳೆ, ಇವತ್ತು ಮತ್ತು ನಾಳೆ ಬೆಳಗ್ಗೆ ಒಳಗೆ ಹೇಳಬೇಕು, ಹಾಕಬೇಕು ಎಷ್ಟು ಜನಕ್ಕೆ ಬೇಕು ಅಂತ. ಹಾಕಿದ್ರೆ ಥಮ್ಸಪ್ ಹಾಕಬೇಕು, ನನಗೆ ಬೇಕು ಅಂತ ಹೇಳಿ ಥಮ್ಸಪ್ ಹಾಕಿದ್ರೆ ಪ್ರೊಸೀಜರ್ ಹೇಳ್ತೀನಿ ಕೇಳಿ. ಇವಾಗ ನನಗೂ ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಮಾ ನಾಗರಾಜ್ ನನಗೂ ಬೇಕು ಇದು ತರಿಸ್ಕೊಡಿ ಅಂತ ಹೇಳಿ ಥಮ್ಸಪ್ ಹಾಕ್ತೀನಿ, ಫೈನ್. ಮತ್ತೆ ಹೇಳ್ತಿದ್ದೀನಿ ಎಕ್ಸಾಂಪಲ್ ಆಗಿ, ನಾನು ಕೌಂಟ್ ಮಾಡಿಕೊಂಡು ನಾಳೆ ಬೆಳಗ್ಗೆ ನಾನು ಒಂದು ಪ್ರಾಡಕ್ಟ್ ಬೇಕು ಅಂತ ಹೇಳಿ, ನನಗೆ ಬೇಕು ಈ ಪ್ರಾಡಕ್ಟು ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಇಷ್ಟು ನಂಬರ್ ಬೇಕು ಅಂದ್ಬಿಟ್ಟು ನನಗೆ ಥಮ್ಸಪ್ ಹಾಕಿ ಅವ್ರು ಹೇಳಿದ್ದಾರೆ ನನಗೆ ನಾಳೆ ಬರೋಕ್ಕೆ. ನಾನು ಹೋಗ್ತೀನಿ ಮತ್ತೆ ಅವ್ರ ಶಾಪ್ಗೆ, ಓಕೆನಾ? ಹೋಗ್ಬಿಟ್ಟು ಇಷ್ಟು ಜನಕ್ಕೆ ಬೇಕು ಅಂತ ಹೇಳಿದ್ರೆ ಅವ್ರಿಗಾಗಲೇ ಆರ್ಡ್ರ್ ಮಾಡಿದ್ದಾರೆ ಕೇರಳದಿಂದ ತರ್ಸೋಕ್ಕೆ. ಅವ್ರು ಕಾಲ್ ಮಾಡಿ ಹೇಳ್ತಾರೆ ಇಷ್ಟು ಪ್ರಾಡಕ್ಟ್ಸ್ ಬೇಕು ಅಂತ. ಮಂಡೇ ಎಲ್ಲ ಪ್ರಾಡಕ್ಟ್ಸ್ ಅವ್ರಿಗೆ ರೀಚ್ ಆಗುತ್ತೆ. ಫೈನ್. ಇದು ಕಸ್ತೂರಿ ಅರ್ಶಿಣದ ವಿಷಯ. ನೆಕ್ಸ್ಟ್ ಕಮಿಂಗ್ ಬ್ಯಾಕ್ ಟು ಇದು ಎಲಿಮೆಂಟ್ಸ್ ಇಲ್ಲ ಆಯುರ್ವೇದ. ಇದು ನನ್ನ ಹತ್ರ ಒಂದು ಪ್ಯಾಕೆಟ್ ಇದೆ, ಆಯಿತಾ? ಇದು ತೊಗೊಂಡಿದ್ದೀನಿ ನಾನು. ಇದು ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. ಇದ್ರ ಬೆಲೆ ಬಂದ್ಬಿಟ್ಟು 40 ರೂಪಾಯಿ ಆಸ್ ಯೂಶುವಲ್. 25 ಗ್ರಾಮ್, 25 ಗ್ರಾಮ್ 40 ರೂಪಾಯಿ. ಫೈನ್. ಇದು ತುಂಬ ಚೆನ್ನಾಗಿದೆ ಬ್ರ್ಯಾಂಡು, ಬೇಕಾದರೆ ನೀವು ಟ್ರೈ ಮಾಡ್ಬೋದು, ಓಕೆನಾ? ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾತ್ರ ಏನೂ ಬೇಡ, ನಾನು ಗ್ಯಾರಂಟಿ ಇದಕ್ಕೆ. ಬಟ್ ಇದಕ್ಕೆ ನೀವು ಪ್ಯಾಚ್ ಟೆಸ್ಟ್ ಮಾಡ್ಬೋದು. ಫೈನ್. ಇದೆರಡದು ನಾನು ಕ್ಲಿಯರ್ ಮಾಡಿದ್ದೀನಿ. ಇದು ರಕ್ತಚಂದನ 40 ರೂಪಾಯಿದು 38 ರೂಪಾಯಿ ಹಾಕ್ಕೊಡ್ತಾರೆ. ಮತ್ತು ಕಸ್ತೂರಿ ಅರಿಶಿನ 20 ರೂಪಾಯಿ ಇರೋದು 19 ರೂಪಾಯಿ 5 ಪೈಸಾ. ಇದು ರಕ್ತಚಂದನ 40 ರೂಪಾಯಿ ಅಂತ ಹೇಳಿದ್ನಲ್ಲ, ಅದು 38 ರೂಪಾಯಿ 10 ಪೈಸಾ ತೊಗೊಳ್ತಾರೆ, ಓಕೆನಾ? ಆಮೇಲೆ ಇನ್ನೊಂದೊಂದು ತೊಗೊಂಡಿದ್ದೀನಿ, ಇದೊಂದು ಮ್ಯಾಜಿಕಲ್ ಪೌಡ್ರು, ಹೇಳ್ತೀನಿ ಏನು ಅಂತ ನಿಮಗೆ. ಹೋಗ್ತಾ ಹೋಗ್ತಾ ಇದು ಸ್ಕಿನ್ಗೆ ಅಪ್ಲೈ ಮಾಡಿಬಿಟ್ಟು ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ನಿಮಗೆಲ್ಲ ಕ್ಲಿಯರ್ ಆಯ್ತಲ್ಲ, ನನಗೆ ತರಿಸ್ಕೊಡಿ, ನನಗೆ ತರಿಸ್ಕೊಡಿ, ಲಿಂಕ್ ಕೊಡಿ ಅನ್ನೋರಿಗೆಲ್ಲ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದ್ದೀನಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ನೋಡ್ಕೊಂಬರೋಣ ಹೋಗಿ. ಫ್ರೆಂಡ್ಸ್, ಇಲ್ಲಿ ನಾನು ನೆಸ್ಕೆಫೆ ಆ್ಯಸ್ ಯೂಶ್ವಲ್ ತೊಗೊಂಡಿದ್ದೀನಿ. ಸ್ವಲ್ಪ ಕೆನೆ, ಅದಕ್ಕೆ ಹಾಲ್ಗಿನ ಸ್ವಲ್ಪ ಕೆನೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಸೊ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಡೋಣ. ಇದು ನಮಗೆ ಸ್ಕ್ರಬ್ಬಾಗಿ ಕೆಲಸ ಮಾಡುತ್ತೆ, ಪ್ಯಾಕಾಗಿ ಕೆಲಸ ಮಾಡುತ್ತೆ, ಓಕೆನಾ? ಮಿಕ್ಸ್ ಮಾಡಾಯಿತು. ಇದಕ್ಕೆ ಸ್ವಲ್ಪ ಜೇನುತುಪ್ಪ ಆ್ಯಸ್ ಯೂಶ್ವಲ್ ನಿಮ್ಗೆ ಗೊತ್ತು ಮಾಯ್ಶ್ಚರೈಸರು ಅಂತ. ಓಕೆ ಫೈನ್. ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಯಾರೋ ಒಬ್ಬರು ನನಗೆ ಮೆಸೇಜ್ ಮಾಡಿದರು, ಅವ್ರ ಹೆಸರು ಸುಮಾ ಅಂತ. ಯಾಕೆ ಹೇಮಾ ಲೈಟ್ ಆರಿಸ್ಬಿಟ್ಟು ಮಾಡ್ತಿದ್ದಾಳೆ ವೀಡಿಯೋ ಅಂತನಾ? ಅದೇ ರೀಸನ್ ಇದೆ, ಹೇಳ್ತೀನಿ. ಯಾರೋ ಒಬ್ಬರು, ಅವ್ರ ಹೆಸರು ಸುಮಾ ಅಂತೆ, ಮೇಡಮ್ ನೀವು ಲೈಟೆಲ್ಲ ಹಾಕ್ಕೊಂಡು ಫೇಸು ಶೈನಿಂಗ್ ಬರುತ್ತೆ ನಿಮಗೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಇವಾಗ ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟು ನೋಡಿ, ಅಬ್ಸಲ್ಯೂಟ್ಲಿ ಕ್ಯಾಮ್ರಾ ಎಲ್ಲ ಲೈಟ್ ಆಫ್ ಮಾಡಿದ್ದೀನಿ ನಾನು. ಅವರು ನನಗೆ ಕಮೆಂಟ್ಸ್ ಹಾಕಿದರು, ಏನು ಮೇಡಮ್ ಲೈಟೆಲ್ಲ ಹಾಕ್ಕೊಂಡು ನೀವು ವೀಡಿಯೋ ಮಾಡ್ತಿದ್ದೀರಾ, ಆ ಲೈಟಲ್ಲಿ ಯಾರು ಬೇಕಾದ್ರೂ ಬೆಳ್ಳಗೆ ಕಾಣಿಸ್ಬೋದು, ಯಾರು ಬೇಕಾದ್ರೂ ಶೈನಿಂಗ್ ಕಾಣಿಸ್ಬೋದು ಅಂತ. ಯಟ್ ಅಗೇನ್ ನೋ ಮೇಕಪ್. ನಾ ಅದಕ್ಕೆ ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ. ನಾ ಹೇಳಿರೋದಿಷ್ಟೇ, ಮೇಡಮ್ ನೀವು ಎಷ್ಟೇ ಲೈಟ್ ಹಾಕ್ಕೊಳ್ಳಿ, ನಿಮ್ಮ ಸ್ಕಿನ್ ಕ್ಲಾರಿಟಿ ಏನು ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ, ಇದು ನನ್ನ ಸ್ಕಿನ್ ಕ್ಲಾರಿಟಿ. ಫೈನ್.
ಶೈನಿಂಗ್ನ ಲೈಟಿಂದ ತರೋಕ್ಕಾಗಲ್ಲ, ನಿಮಗೆ ಡಿಮ್ ತೋರಿಸಿದ್ದೀನಿ ಅಲ್ವಾ, ಎಷ್ಟು ಕತ್ತಲೆ ಇದೆ ಅಂತ ನೋಡಿ. ಈಗ ಫೈನ್, ಇದು ನನ್ನ ಒರ್ಜಿನಲ್ ಸೊ ಅಲ್ವಾ. ನೋಡಿ ಸುಮಾ ಅವರೇ, ಇದು ನಿಮಗೋಸ್ಕರ ಸ್ಪೆಷಲ್ ವೀಡಿಯೋ ಮಾಡ್ತಾಯಿದ್ದೀನಿ, ನೀವು ನೋಡಬೇಕು ಅಲ್ವಾ, ನೀವು ನೋಡಲೇಬೇಕು. ಯಾಕಂದರೆ ನೀವೇನು ಹೇಳಿದ್ದೀರಾ ಲೈಟ್ ಹಾಕಿ ಮಾಡಿದ್ದೀನಿ ಅಂತ. ಸೊ ನಾ ಹೇಳಿದ್ದೀನಿ ಗಿಮಿಕ್ಕೆಲ್ಲ ಈ ಚಾನಲಲ್ಲಿ ನಡೆಯಲ್ಲ. ಏನು ಯಾಕಂದರೆ ನಾವು ಸ್ಕಿನ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ, ನನಗೆ ಸ್ಕಿನ್ ವ್ಯಾಲ್ಯೂ ಗೊತ್ತು, ನಿಮಗೆ ಗೊತ್ತಿದೆಯೋ ಇಲ್ವೋ ಸುಮಾ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಬೇಕಾಬಿಟ್ಟು ಕಮೆಂಟ್ಸ್ ಹಾಕೋದು ಅದು ಕಾಮನ್ ಸೋಷಿಯಲ್ ಮೀಡಿಯಾಲಿ, ಎಲ್ಲಿ ಬೇಕಾದ್ರೂ ಹಾಕ್ಕೊಳ್ಳಿ, Hema Nagaraj ಚಾನಲಲ್ಲಿ ಹಾಕ್ಬಿಡಿ. ಯಾಕಂದರೆ ನಾವು ಗಿಮಿಕ್ಕಾಗಿ ಯಾವ ಥರನೂ ಕೆಲಸನೂ ನಾವು ಮಾಡಲ್ಲ, ನನ್ನ ಚಾನಲಲ್ಲಿ ಮಾಡಲ್ಲ. ಓಕೆನಾ? ಫೈನ್, ನಾನು ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ ಸುಮಾ ಅಲ್ವಾ. ಈಗ ಲೈಟ್ ಹಾಕ್ಬೋದಾ ವಿತ್ your permission? S, ಬನ್ನಿ. ಸೊ ನಿಮಗೆಲ್ಲ ತೋರಿಸಿದೆ ನಾನು ಬೆಳಗ್ಗೆ. ಇದು ನೋಡಿ, ಆ ಪೇಸ್ಟ್ ಏನು ಮಾಡ್ಕೊಂಡಿದ್ನೋ ಆ ಪೇಸ್ಟ್ ನೋಡಿ, ಇದು ನಾನು ಬೆಳಗ್ಗೆ ಮಾಡ್ಕೊಂಡಿದ್ದೀನಿ. ಈ ಕಡೆ ಲೈಟ್ ಆರ್ಸೆ ಮಾಡೋಣ ನೋಡಿ. ಆ ಪೇಸ್ಟ್ ಏನು ಹಾಕ್ಕೊಂಡಿದ್ದೋ ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫೈನ್, ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ನಾನು ಅದನ್ನು ಅದಕ್ಕೆ ಹೇಳಿದ್ದು 2 ಡೇಸ್ಗೆ ಮಾಡ್ಕೊಳ್ಳಿ, ಜಾಸ್ತಿ ಬೇಡ, ಜಾಸ್ತಿ ಬೇಡ. ನಾನು ಬೇಕು ಅಂತಲೇ ಅದನ್ನು ನಾನು ಇದಕ್ಕೆ ಇದು ಮಾಡಲಿಲ್ಲ. ನಿಮಗೆ ಕ್ಯಾಮ್ರಲ್ಲಿ ತೋರಿಸ್ತೀನಿ ನೋಡಿ ಹೆಂಗೆ ಕಲರ್ ಇಟ್ಕೊಂಡಿದೆ ಅಂದರೆ ಈ ಥರ ಇದೆ. ಈಗ ಇದರಲ್ಲೇ ಮಾಯ್ಶ್ಚರೈಸರ್ ಇದೆ, ನಾವೇನೂ ಹಾಕೋದು ಬೇಡ. ದಯವಿಟ್ಟು ಕಮೆಂಟ್ಸ್ ಹಾಕುವಾಗ ಯೋಚನೆ ಮಾಡಿ ಪ್ಲೀಸ್, ಇಷ್ಟೇ ಕೇಳ್ಕೊಳ್ಳೋದು. ಯಾಕಂದರೆ ನಾನು ತುಂಬ ಜಿನೈನಾಗಿ ನನ್ನ ಇದನ್ನು ಮಾಡ್ತಾಯಿದ್ದೀನಿ, ಒಳಗೊಂದು ಹೊರ್ಗೊಂದು ನಾನು ಆ ಥರ ಇಲ್ಲವೇ ಇಲ್ಲ. ಬಟ್ ನನ್ನ ತಲೆನೂ ಕೆಡಿಸ್ಕೊಳ್ಳಲ್ಲ ಅದಕ್ಕೆ, ಯಾಕಂದರೆ I know what I am ಅಲ್ವಾ. ನನ್ನ ಚಾನಲಲ್ಲಿ ಯಾವುದೂ ಬೋಗಸ್ ಇಲ್ಲ, ನಾನು ನನ್ನ ಸ್ಕಿನ್ಗೆ ಯಾವ್ದು ಹಾಕ್ಕೊಳ್ತೀನಿ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ನೀಟಾಗಿ ಇದನ್ನು ಒಂದು 2 ಮಿನಿಟ್ಸ್ ಫೈನ್, ಸಖತ್ತಾಗಿ ಬರುತ್ತೆ ರೀ, ನೀವು ಅಂದ್ಕೊಂಡೇ ಇರಬಾರ್ದು ಆ ಥರ ಬರುತ್ತೆ. ನೋಡಿ ನೋಡಿ ಹೆಂಗಿದೆ ಅಂತ ಇಮ್ಮಿಡಿಯೇಟ್ ಚೇಂಜ್ ಆಗೋಗುತ್ತೆ. ಫೈನ್, ಈಗೇನು ಇದನ್ನು ತೆಗೆಯೋದು ಬೇಡ, ಆ ಗ್ಲೋ ನೋಡಿ. ಈಗ ಇದು ಏನು ಹಾಕ್ಕೊಂಡಿದ್ದೀವೋ ಇದು, ಇದರಲ್ಲಿ ಯಾವುದು ಕೆಮಿಕಲ್ ಇಲ್ಲ ನಿಮಗೆ. ಯಾವುದು ಕೆಮಿಕಲ್ ಇದೆ ಹೇಳಿ? ಕಾಫಿ ಪೌಡರು, ಹಾಲಿನ ಕೆನೆ, ಜೇನುತುಪ್ಪ, ಕಸ್ತೂರಿ ಅರಿಶಿನ ಎಲ್ಲ ಮನೇಲೇ ಇದೆ ರೀ. ಬೇಕಾದಷ್ಟು ಇಂಗ್ರೀಡಿಯೆಂಟ್ಸ್ ನಮ್ಮ ಗೃಹಿಣಿಯರಿಗೆ ಗೊತ್ತಿರುತ್ತೆ ಅಡುಗೆ ಮನೇಲಿ ಎಷ್ಟಿದೆ ವಸ್ತುಗಳು ಅಂತ. ಪ್ಲೀಸ್ ನನ್ನ request, don't go for chemicals ಅಷ್ಟೆ. ಒಂದು 2 ಮಿನಿಟ್ಸು, ಒಂದು ಒಳ್ಳೆ ಸ್ಟ್ರೋಕ್ ಕೊಡೋಣ, ಒಂದು 2 ಮಿನಿಟ್ಸ್. ಓಕೆ, ಇದನ್ನು ಡ್ರೈ ಮಾಡೋಕ್ಕೆ ಬಿಡಬೇಡಿ.
ನೀಟಾಗಿ ಇದನ್ನು ಕಾಟನಲ್ಲಿ ವೈಪ್ ಮಾಡಿಬಿಡ್ತೀನಿ. ಒಂದು 2 ಮಿನಿಟ್ಸ್ ಅದು ಡ್ರೈ ಆಗಲಿ. ಫೈನ್, ಓಕೆನಾ ಫ್ರೆಂಡ್ಸ್? ನೋಡಿ ಸುಮಾರೇ ನೀವು ನೋಡಬೇಕು, ವಿತೌಟ್ ಲೈಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಡ್ರೈ ಆಗಲಿ ಅದು. ಆಯಿತು ನೋಡಿ, ವೈಪ್ ಮಾಡ್ತಾಯಿದ್ದೀನಿ. ಓಕೆ, ವಿತೌಟ್ ಲೈಟ್ ನೋಡಿ. ಓಕೆ ಫೈನ್, ನೋಡಿ ಚೇಂಜ್ ನೋಡಿ, ಗೊತ್ತಾಗ್ತಿದೆಯಾ ನಿಮಗೆ? ಒಂದು ನಿಮಿಷ ನೋಡಿ, ಈಗ ಚೇಂಜ್ ನೋಡಿ ಯಾವ ರೀತಿ ಇದೆ ಅಂತ. ಓಕೆ ಫೈನ್, ನೋಡಿದ್ರಲ್ಲ? ಈಗ ನಾನು ಲೈಟ್ ಹಾಕ್ಬಿಟ್ಟು ಫುಲ್ ಫೇಸ್ನ ಅದು ರಿಮೂವ್ ಮಾಡ್ತೀನಿ. ನೋಡಿ ಫೇಸ್ ಗ್ಲೋ ನೋಡಿ. ಒಂದು ನಿಮಿಷ ವೈಪ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿತೌಟ್ ಲೈಟು ಇದೇ ಎಫೆಕ್ಟ್ ಇರುತ್ತೆ ಅಲ್ವಾ? ಸೊ ಸ್ಕಿನ್ ಗ್ಲೋನ ಯಾವ ಲೈಟೂ ಜಾಸ್ತಿ ಮಾಡೋಕ್ಕಾಗಲ್ಲ ನನ್ನ ಪ್ರಕಾರ. ನೋಡಿ ಜಸ್ಟ್ ಇದೆ. ಸೊ ಇವತ್ತಿನ ವೀಡಿಯೋ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಬೇಕು. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಸುಮಾರೇ ನೋಡಿದ್ರಾ? ವಿತೌಟ್ ಲೈಟು ನಾನು ನಿಮಗೆ ನನ್ನ ಫೇಸ್ನ ತೋರಿಸಿದ್ದೀನಿ. ಓಕೆನಾ? ನಿಮಗೆಲ್ಲ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳಿದೆ. ಇವತ್ತಂತೂ ನನಗೆ ತುಂಬ ಖುಷಿಯಾಗಿದೆ, ಯಾಕಂದರೆ ನಿಮಗೆ ಕೇಳ್ತಾ ಇದ್ದಿದ್ದು ಲಿಂಕು ಅದೆಲ್ಲ ನಾನು ಇವಾಗ ಕೊಡೋಕ್ಕೆ, ಆರ್ಡರ್ಸ್ನ ತೊಗೊಳಕ್ಕೆ ಕಂಪ್ಲೀಟಾಗಿ ನನಗೆ ಒಪ್ಕೊಂಡಿದ್ದಾರೆ ಅವರು, ಶಾಪ್ ಅವರು. ಓಕೆನಾ? ಸೊ ಯಾರ್ಯಾರು ಬೇಕೋ ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ಬೇಕು ಅಂತ ಹೇಳಿ ಒಂದು ಥಮ್ಸಪ್ ಹಾಕಿ. ಥಮ್ಸಪ್ ಹಾಕಿದ್ರೆ ನಂಗೆ ಕೌಂಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ, ಎಷ್ಟು ಜನ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ನನಗೆ ಕೌಂಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಈಸಿ ಆಗುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗ್ಬರಲ್ಲ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ ನಾನು ಲೈಟ್ ಇಲ್ದೇ ತೋರಿಸಿದ್ದೀನಿ ಆ ಗ್ಲೋನ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಸರ್ಕಲ್ಗೆ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ನಾಳೆ ಬೆಳಗ್ಗೆ ಒಂದು ಅದ್ಭುತವಾದ ವೀಡಿಯೋ ಬರ್ತಿದೆ, ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ thank you for watching.